ಸೇಡು ಪ್ರತೀಕಾರ ಹೇ. ಸೇಡು ಪ್ರತೀಕಾರ ಮಾನವನ ಎದೆಯಲ್ಲಿ ಹುಟ್ಟಬೇಕು. ಆದರೆ ನನ್ನ ಎದೆಯಲ್ಲಿ ಯಾವ ಹುಟ್ಟಿದೆ? ಸೇಡು ಪ್ರತೀಕಾರ ಎನ್ನುವುದು ನನಗೆ ಅರ್ಥವಾಗದಂತಾಗಿದೆ. ನನ್ನ ಹೆತ್ತವರಿಗೆ ನಾನು ಬೇಡವೆಂದು ನನ್ನನ್ನು ದೇವಸ್ಥಾನದಲ್ಲಿ ಬಿಟ್ಟು ಹೋದರು, ಅಥವಾ ನನಗೆ ಅವರೇ ಬೇಡವೆಂದು ಅವರಿಂದ ದೂರವಾದೆನು, ಒಂದು ಅರ್ಥವಾಗುತ್ತಿಲ್ಲ. ಆದರೆ ಈ ಮಾನವನ ಸಂಬಂಧಗಳು ಕಂಡ ತಕ್ಷಣ ನನ್ನ ಗರಿಗೆ ಎದೆಯಿಂದ ಹುಟ್ಟುತ್ತೆ ಸೇಡು ಪ್ರತೀಕಾರದ ಛಾಯೆ. ಈ ಸಮಾಜದಲ್ಲಿ ಹಾವಿನ ದೇಶ 12 ವರ್ಷ ಅನ್ನುತ್ತಾರೆ. ಆದರೆ ನನಗೆ ಈ ಮಾನವನ ಸಂಬಂಧಗಳ ಮೇಲೆ ಸಾಯುವವರೆಗೂ ತೀರದು ದ್ವೇಷ. ಬದುಕೋಕೆ ಹಣ ಬೇಕು, ಸುಖ ಪಡುವಕ್ಕೆ ಹೆಣ್ಣು ಬೇಕು. ಚಿಟಿಕೆ ಚಿಟಿಕೆ ಹೊಡೆಯುವಷ್ಟರಲ್ಲಿ ಹಣ ಗಳಿಸುತ್ತೇನೆ ನಾನು. ಆದರೂ ಇಲ್ಲಿಯವರೆಗೂ ಹೆಣ್ಣಿನ ವಿಚಾರದಲ್ಲಿ ಸಭ್ಯನಾಗಿದ್ದರು ಇನ್ನು ಮುಂದೆ ಅದೇ ಹೆಣ್ಣಿಗೆ ನಾನು ಆಗುವೆ ಕಾಮ ತುಂಬಿದ ಕಾಮರಾಜ. ಈ ಜಗತ್ತಲ್ಲಿ ಹಣದ ಮಬ್ಬಿನಲ್ಲಿ ಶ್ರೀಮಂತನಾಗಿ ಮೆರೆದಾಡಲು ಸದೆ ಬಡದು ನಾನು ಶ್ರೀಮಂತನಾಗಿ ಮೆರೆದಾಡಬೇಕೆಂಬ ಆಸೆ ಈಗ ನನಗೆ ಗರಿಗೆ ಬರುತ್ತದೆ. ಅಂದಾಗ ನಾ ಶ್ರೀಮಂತನಾಗಲೇಬೇಕು. ಬಯಸಿದ ಹೆಣ್ಣೊಂದಿಗೆ ಮದುವೆ ಮಾಡಿ ಬಿಡಬೇಕು. ಇಲ್ಲಿಯವರೆಗೂ ಐಡೆಂಟಿಟಿ ಇಲ್ಲದೆ ಬದುಕುತ್ತಿರುವ ನಾನು ಇನ್ನು ಮುಂದೆ ನನ್ನ ಐಡೆಂಟಿಟಿಯನ್ನು ಬಳಸಿಕೊಂಡು ಮುಂದಿನ ಪೀಳಿಗೆಗೆ ಹೆಸರಾಗಬೇಕು. ಇನ್ನು ಮುಂದೆ ಇದೇ ಅಗ್ನಿವೀರ ಶಪಥ. ಕುಬೇರನು ಹೇಳಿದಂತವರನ್ನು ಒಡೆದು ಬಡೆದು ಅವರನ್ನು ಕೋಟ್ಯಾಧಿಪತಿಯಾಗಿ ಮಾಡುತ್ತಿರುವ ನಾನು ಮುಂದಿನ ಸನ್ನಿವೇಶಗಳಿಂದ ಶ್ರೀಕೃಷ್ಣ ಪರಮಾತ್ಮನಂತೆ ಕುರುಕ್ಷೇತ್ರ ಯುದ್ಧದಲ್ಲಿ ಮೋಸದಿಂದ ಕರ್ಣನನ್ನು ಕೊಲ್ಲಿಸಿ ಆ ಪಾಂಡವರಿಗೆ ಜಯ ತಂದು ಕೊಟ್ಟಂತೆ ನನ್ನನ್ನು ಮೋಸದಿಂದ ಹೊಡೆಯಲು ಬಳಸಿಕೊಂಡವರಿಗೆ ನಾನು ಮೋಸ ಮಾಡಿದಾಗ ನಾನು ಇಂದಿನಿಂದ ಈ ಅಗ್ನಿವೀರ ಕೊಟ್ಟರೆ ವರ, ಇಟ್ಟರೆ ಶಾಪ, ತಲೆ ಬಾಗಿ ಹೋದವನ್ಗೆ ವರ. ಎತ್ತಿ ಗರ್ಜಿಸಿ ಎದುರಿಗೆ ಬಂದರೆ ಮಹಾಭಾರತದಲ್ಲಿ ಯುದ್ಧ ನಡೆದಿದ್ದು ಮಣ್ಣಿಗೋಸ್ಕರ, ರಾಮಾಯಣದಲ್ಲಿ ಯುದ್ಧ ನಡೆದದ್ದು ಎಣ್ಣೆಗೋಸ್ಕರ. ಬಟ್ ಈ ನಾಟಕದಲ್ಲಿ ಯುದ್ಧ ನಡೆದಿರೋದು ಶೇಡಿಗೆ ಶೇಡು ತೀರಿಸಿಕೊಳ್ಳುವ ಈ ಅಗ್ನಿವೀರ ಸೇಡಿಗೋಸ್ಕರ. ಈ ರಣರಂಗದಲ್ಲಿ ರಾವಣರ ದರ್ಬಾರಂತೆ ಆಡಲು ಪ್ರಜ್ವಲಿಸಿ ಬರುತ್ತಿದೆ ಈ ಕರುಳಿನ ಕುಡಿ. ಈ ಕರುಳಿನ ಕುಡಿ ಕ್ರಾಂತಿಯ ಕಿಡಿಯಾಗಿ ಸೇಡು ತೀರಿಸಿಕೊಳ್ಳದೆ ಬಿಡಲಾರದು.